ಗಂಗಾವತಿಯಲ್ಲಿ ಕೇಂದ್ರ ಗೃಹ ಸಚಿವರ ಹೇಳಿಕೆ ಖಂಡಿಸಿ ಬೃಹತ್ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂಸತ್ ಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಗಂಗಾವತಿಯ ಅಂಬೇಡ್ಕರ್ ಹೋರಾಟ ಸಮಿತಿ ನೇತೃತ್ವದಲ್ಲಿ ಮಂಗಳವಾರ ದಲಿತ ಪರ ಸಂಘಟನೆಗಳ ಮುಖಂಡರು ಅಂಬೇಡ್ಕರ್ ಪ್ರತಿಮೆ ಬಳಿ ಬೃಹತ್ ಪ್ರತಿಭಟನೆ ಮಾಡಿದರು. ಬಳಿಕ ಮೆರವಣಿಗೆ ಮೂಲಕ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ಮುಖಂಡರಾದ ಮರಿಸ್ವಾಮಿ, ಹುಸೇನಪ್ಪ ಹಂಚಿನಾಳ್ ವಕೀಲರು, ಹಂಪೇಶ್ ಅರಿಗೋಳ್, ಕೆ ಅಂಬಣ್ಣ ಸೇರಿದಂತೆ ಇತರರು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಮುಖಂಡ ಮರಿಸ್ವಾಮಿ ಅವರು ಮಾತನಾಡಿದರು. ನಂತರದಲ್ಲಿ ಮುಖಂಡ ಹಂಪೇಶ್ ಹರಿಗೋಳ್ ಅವರು ಕೂಡ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಹುಲಗಪ್ಪ ಮಾಗಿ, ಹುಲಗೇಶ ದೇವರಮನಿ, ಬಸವರಾಜ ಚಲವಾದಿ, ದೊಡ್ಡ ಭೋಜಪ್ಪ ಸೇರಿದಂತೆ ವಿವಿಧ ಸಂಘಟನೆಗಳ ಅಪಾರ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಬಳಿಕ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ನೀಡಲಾಯಿತು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ ಅಧಿವೇಶನದಲ್ಲಿ ಇದೇ ಡಿಸೆಂಬರ್ 17ರಂದು ಈ ಸಂವಿಧಾನವನ್ನು ಬಂದು 75 ವರ್ಷ ಗತಿಸಿದೆ. ಆ ಸಂವಿಧಾನದ ವಿಚಾರವಾಗಿ ಚರ್ಚೆಯನ್ನ ನಡೆಯುವಂತ ಸಂದರ್ಭದಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಬಹಳ ಒಂದು ಕೀಳಾಗಿ ಮಾತಾಡ್ತಾ ಇದ್ದಾರೆ. ನೀವೆಲ್ಲ ಅಂಬೇಡ್ಕರ್ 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 ಅಂತಂದು ಹೇಳಿ ಇವತ್ತೇನು ಎಲ್ಲರೂ ಅದೊಂದು ಶೋಕಿ ಮಾಡಿಕೊಂಡಿದ್ದೀರಿ. ಅದನ್ನು ಬಿಟ್ಟು ದೇವರ ಹೆಸರಿನಲ್ಲಿ ಸ್ಮರಣೆ ಮಾಡಿದ್ರೆ ನಿಮಗೆ ಏಳೇಳು ಜನ್ಮದ ಪುಣ್ಯ ಬರುತ್ತೆ, ನಿಮಗೆ ಸ್ವರ್ಗ ಸಿಗುತ್ತೆ ಅಂತಂದು ಹೇಳಿ ಇವತ್ತು ಸಂಸತ್ನಲ್ಲಿ ಮಾತಾಡ್ತಾ ಇದಾರೆ. ಅಂದ್ರೆ ಇವತ್ತು ದಲಿತರು, ದಮನಿತರು, ಶೋಷಿತರು, ಕೆಳವರ್ಗದವರು ಮತ್ತು ಹಿಂದುಳಿದವರು, ಅಲ್ಪಸಂಖ್ಯಾತರು ಇವತ್ತೇನು ಅತ್ಯಂತ ಎಚ್ಚರಿಕೆಯಿಂದ ಜಾಗೃತರಾಗಿದ್ದಾರೆ ಅಂದ್ರೆ ಇವತ್ತು ಕತ್ತಲಿನಿಂದ ಬೆಳಕಿಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ. ಇವತ್ತು ನಮಗೆ ದಲಿತರಿಗೆ ಯಾವ ದೇವರುಗಳು ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ದೇವರುಗಳು ಅಂತಂದೇಳಿ ನಾವೆಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ಇವತ್ತು ಅನುಸರಿಸಿಕೊಂಡು ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಇವತ್ತೆಲ್ಲ ನಾವೆಲ್ಲ ಜಾಗೃತರಾಗಿದ್ದೀವಿ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಗೊತ್ತೇ ನಿಮಗೆ? ಅವರು ಬರೇ ಈ ದೇಶಕ್ಕೆ ಸ್ವತಂತ್ರ ಬಂದ್ರೆ ಅಷ್ಟೇ ಸಾಲದು, ಸಾಮಾನ್ಯವಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ರಾಜಕೀಯವಾಗಿ ಪ್ರತಿಯೊಬ್ಬರು ಸಮಾನ ಹಕ್ಕುಳ್ಳವರಾಗಬೇಕೆಂದು ಈ ರಾಷ್ಟ್ರದ ಶೋಷಿತ ಜನಾಂಗದ ಅಭಿವೃದ್ಧಿಗಾಗಿ ಇಡೀ ತಮ್ಮ ಜೀವನವನ್ನೇ ಮುಡುಪಾಕಿಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇಡೀ ಪ್ರಪಂಚದಾದ್ಯಂತ ಕೊಂಡಾಡ್ತಾ ಇದ್ದಾರೆ. ಅವ್ರು ಬರೆದಂತ ಸಂವಿಧಾನ.
ಸ್ವತಂತ್ರ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಹೇಳ್ತಿಲ್ಲ, ನಿನಗೆ ನಾಚಿಕೆ ಇರ್ತಕ್ಕಂಥ. ಯಾಕಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವರ್ಗ ಎಲ್ಲೈತೆ ಅಂದ್ರ ಸಮಾನತೆ ಹಕ್ಕಿನಲ್ಲಿದೆ ಸ್ವರ್ಗ, ಸಮಾನತೆ ಹಕ್ಕಿನಲ್ಲಿದೆ ಸ್ವರ್ಗ. ಅಂಬೇಡ್ಕರ್ ಅವರ ಸಮಾನತೆ ಹಕ್ಕು ಕೊಟ್ಟರ ಇದು ಎಚ್ಚೆತ್ಕೊಂಡು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಇವತ್ತೇನಪ್ಪ ಅಂದ್ರೆ ಇನ್ನು ಮುಂದೆ ಆಟ ನಡುವೆ ನಾವು ದಲಿತ ಸಂಘರ್ಷ ಸಮಿತಿ ಇವತ್ತು ತಾವು ಕಣ್ಣು ಮುಚ್ಚಿಕೊಳ್ಳಕ್ಕಾಗಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮಾನತೆ ಸ್ವತಂತ್ರ ಹಕ್ಕು ಕೊಟ್ಟಿದ್ದಕ್ಕಾಗಿ ನೀನು ಗೃಹ ಸಚಿವವಾಗಿ ಆ ಗೃಹ ಸಚಿವ ಸ್ಥಾನದಿಂದ ಒಂದು ಕ್ಷಣ ಇರೋ ನಾನು ನಿನಗೆ ರಕ್ಷಣೆ ಯಾರು ಕೊಡ್ತಾರ? ಯಾವನು ಕೊಡಕ್ಕಾಗಲ್ಲ, ಯಾವ ದೇವ್ರು ಕೊಡಕ್ಕಾಗಲ್ಲ, ಯಾರು ಕೊಡಕ್ಕಾಗಲ್ಲ. ಇದು ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಆಹ್ವಾನ ಹೇಳಿದ್ರೆ ಮಾತ್ರ ನೀನು ನನ್ನ ಗಡಿಪರ ಮಾಡೋದು ಇನ್ನ ಇಡೀ ದೇಶಾದ್ಯಂತ ಹೋರಾಟ ಮಾಡ್ಬೇಕಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಸಮಿತಿ, ದಲಿತ ಮತ್ತು ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ಘನತೆವೆತ್ತ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ ಮನವಿ ಪತ್ರ ಮಾನ್ಯ ತಹಶೀಲ್ದಾರರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ. ವಿಷಯ: ಕೇಂದ್ರ ಸರ್ಕಾರದ ಸಚಿವರಾದಂತಹ ಶ್ರೀ ಅಮಿತ್ ಶಾ ಅವರು ಸಂಸತ್ ಅಧಿವೇಶನದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಕೇವಲವಾಗಿ, ಹಗುರವಾಗಿ, ಅವಹೇಳನಕಾರಿಯಾಗಿ ಮಾತಾಡಿರುವುದನ್ನು ಉಗ್ರವಾಗಿ ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ಬಗ್ಗೆ. ಭಾರತದಲ್ಲಿ ಶತಶತಮಾನಗಳಿಂದ ತುಳಿತಕ್ಕೆ ಮತ್ತು ಅನ್ಯಾಯಕ್ಕೆ ಒಳಗಾದ ಶೋಷಿತರು, ದಮನಿತರಾದ ದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರನ್ನ ಸಮಾಜದ ಮುಖ್ಯವಾಹಿನಿಗೆ ಸೇರಿಸಲು ಇಡೀ ತಮ್ಮ ಜೀವನವನ್ನು ತ್ಯಾಗ ಮಾಡಿದ ಮಹಾಪುರುಷ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಇಡೀ ಪ್ರಪಂಚದಲ್ಲಿ ಅಂಬೇಡ್ಕರ್ ಎಂದರೆ ಕೋಟ್ಯಾನು ಕೋಟಿ ಜನರಲ್ಲಿ ನವ ಚೈತನ್ಯವನ್ನ ತುಂಬುತ್ತದೆ. ಅಂತಹದ್ರಲ್ಲಿ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಡಿಸೆಂಬರ್ 17ರಂದು ಸಂಸತ್ ಅಧಿವೇಶನದಲ್ಲಿ ಭಾರತ ಸಂವಿಧಾನಕ್ಕೆ 75 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುವಾಗ ಅಮಿತ್ ಶಾ ಅವರು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಎಂಬ ಹೆಸರನ್ನ ಪದೇ ಪದೇ ಹೇಳುವ ಬದಲು ದೇವರನ್ನು ಸ್ಮರಿಸಿದ್ದರೆ ಏಳೇಳು ಜನ್ಮದಲ್ಲಿ ಸ್ವರ್ಗ ಸಿಗುತ್ತಿತ್ತು ಎಂದು ಉಗ್ರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೋಟ್ಯಾನು ಕೋಟಿ ಅನುಯಾಯಿಗಳಿಗೆ ಅವಮಾನ ಮಾಡಿದಂತಾಗಿದೆ. ಇಂಥ ಮನುವಾದಿ, ಜಾತಿವಾದಿ ವ್ಯಕ್ತಿಗಳು ಸಂವಿಧಾನದ ಆಧಾರದ ಮೇಲೆ ರಚನೆಯಾಗಿರುವ ಸರ್ಕಾರದಲ್ಲಿ ಮಂತ್ರಿಯಾಗಿ ಮುಂದುವರಿಯುವುದು ನೈತಿಕತೆ ಇರುವುದಿಲ್ಲ. ಸಂವಿಧಾನ ಮತ್ತು ಅಂಬೇಡ್ಕರ್ ವಿರೋಧಿ ಮನಸ್ಥಿತಿ ಇರುವ ಕೇಂದ್ರ ಗೃಹ ಸಚಿವರನ್ನ ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಸಮಿತಿ ವತಿಯಿಂದ ಉಗ್ರವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಬೇಡಿಕೆಗಳು: ಒಂದು, ಕೇಂದ್ರ ಸರ್ಕಾರ ಗೃಹ ಸಚಿವರನ್ನ ಈ ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಎರಡು, ಭಾರತದ ಕೋಟ್ಯಾನುಕೋಟಿ ಅಂಬೇಡ್ಕರ್ ಅನುಯಾಯಿಗಳಿಗೆ ನೋವುಂಟು ಮಾಡಿರುವುದರಿಂದ ಕೂಡಲೇ ಕ್ಷಮೆ ಕೇಳಬೇಕು. ಮೂರು, ಅಂಬೇಡ್ಕರ್ ಅವರ ಬಗ್ಗೆ ಪದೇ ಪದೇ ಇದ್ದಂತ ಇಂತಹ ಹೇಳಿಕೆಗಳು ಮತ್ತು ಅವಮಾನಿಸುವವರನ್ನ ಗಡಿಪಾರು ಮಾಡುವಂತೆ ಆದೇಶಿಸಬೇಕು. ಏಯ್, ಗೊತ್ತಾಗುತ್ತಲ್ಲ, ಇಲ್ಲಿ ಯಾವಲಿಂದ ನೋಡಕತ್ತೀನಿ ನೀನ್?
ಲೇ ಲೇ ಬರೀ
ಬರೇ ಸರಿ ಸರಿ, ಕೊನಿ.
ಒಂದ್ ನಿಮಿಷ ಮಾತಾಡ್ಬಿಟ್ಟಿದೆ.
ಯಾರು ಮಾತಾಡ್ ಮಾತಾಡ್, ಸರಿ
ನಾನೇ ಅಲ್ಲ
ಮಾತಾಡ್ ಮಾತಾಡ್.
ಬಾಯ್ ಸ್ವಲ್ಪ ಹತ್ತ ಬ್ಯಾನರ್ ಸ್ವಲ್ಪ ಹತ್ತ ತಿರ್ತಾರ ನಿಂಗೆ, ಸ್ವಲ್ಪ ಹತ್ತ ನೀನು ಅಲ್ಲ, ಸ್ವಲ್ಪ ಹತ್ತ ತಿರ್ತ ಆ ಕಡೆ ಹೇಳ್ತಾ ಒಂದ್ ಹೇಳ್ತಾ.
ಮಾತಾಡ್.
Babasaheb Ambedkar, Ambedkar, Ambedkar,
Ambedkar
Ambedkar, Ambedkar, Babasaheb Ambedkar ಅವರಿಗೆ.
ಗುಜರಾತಿನ ಇಂದ ಗಡಿಪಾರಾದಂಥ ಮಾಜಿ ಗುಂಡ ಮತ್ತು ಹಾಲಿ ಗೃಹ ಮಂತ್ರಿಯಾದ ಕೇಂದ್ರ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರಿಗೆ ನಾವು ಧಿಕ್ಕಾರವನ್ನು ಹೇಳ್ತಾ ಇದೀವಿ. ನೀವು ಅಂಬೇಡ್ಕರ್ ಅವರನ್ನ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದಲ ದೇವರನ್ನ ನೆನಪು ಮಾಡಿದರೆ ನಿಮಗೆ 7 ವರ್ಷ ಏನೋ 7 ಸಲ ಆಯಸ್ಸು ಸಿಗುತ್ತೆ ಅಥವಾ ಏನೋ ಒಂದು ದೇವರಿಂದ ವರ ಸಿಗುತ್ತೆ ಅನ್ನೋ ಮಾತುಗಳನ್ನ ಅಮಿತ್ ಶಾ ಹೇಳ್ತಿರೋದು ಇವತ್ತು ನಮಗೆ ಬಹಳಷ್ಟು ನೋವಾಗಿದೆ. ಅಮಿತ್ ಶಾ ಅವರೇ, ನೀವು ಗುಂಡ ಕಾಯ್ದೆಯಲ್ಲಿ ಬಂಧನ ಆಗಿ ಗಡಿಪಾರಾದಾಗ ನಿಮಗೆ ಬೇಲ್ ಕೊಟ್ಟು ಮತ್ತು ಏನೋ ಕೋರ್ಟ್ನಲ್ಲಿ ನ್ಯಾಯ ಸಿಗ್ಬೇಕಾದ್ರೆ ನಿಮ್ಮ ದೇವರು ಕೊಟ್ಟಿಲ್ಲ ನ್ಯಾಯವನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದಲ್ಲಿ ನಿಮಗೆ ನ್ಯಾಯವನ್ನು ಕೊಟ್ಟಿದೆ.
ಅಂಬೇಡ್ಕರ್, ಲಕ್ಷ ಸಲ ಹೇಳು ಅಂಬೇಡ್ಕರ್ ಅಂಬೇಡ್ಕರ್, ಕೋಟಿ ಸರಿ ಹೇಳು ಅಂಬೇಡ್ಕರ್ ಅಂಬೇಡ್ಕರ್, ಅಂಬೇಡ್ಕರ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಅಂಬೇಡ್ಕರ್ ಅಂಬೇಡ್ಕರ್, ಕೋಟಿ ಬಾರಿ ಹೇಳು ಅಂಬೇಡ್ಕರ್ ಅಂಬೇಡ್ಕರ್, ಇಲ್ಲ. ಭಾರತ ರತ್ನ, ಸಂವಿಧಾನ ಶಿಲ್ಪಿ, ನಮ್ಮ ದೇಶಕ್ಕೆ ಭವಿಷ್ಯ ರೂಪಿಸಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಸಂಸತ್ತಿನಲ್ಲಿ ಇವತ್ತೇನ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಈ ಕೂಡಲೇ ಅವರನ್ನ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಿ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ನಾವು ಒತ್ತಾಯಿಸಿ ಈ ಹೋರಾಟವನ್ನ ಇಡೀ ರಾಜ್ಯದಿಂದ ಅಲ್ಲ, ಇಡೀ ದೇಶಾದ್ಯಂತ ನಾವು ಹೋರಾಟ ಮಾಡ್ತಾ ಇದೀವಿ. ಈ ದೇಶದಲ್ಲಿ ಬಹುಸಂಖ್ಯಾತರು ನಾವೆಲ್ಲರೂ ಒಂದೇ. ಇವತ್ತು ಈ ದೇಶಕ್ಕೆ, ಈ ನೆಲಕ್ಕೆ 500 ವರ್ಷಗಳ ಇತಿಹಾಸ ಇದೆ. ಈ 500 ವರ್ಷಗಳಲ್ಲಿ 74 ವರ್ಷಗಳ ಹಿಂದೆ ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ನಮ್ಮ ಬಹುಸಂಖ್ಯಾತರು ಯಾವುದೇ ಒಂದು ಮೂಲಭೂತ ಹಕ್ಕುಗಳನ್ನು ಹೊಂದಿರಲಾರ್ದೆ ನಿಮ್ಮ ಒಂದು ಗುಲಾಮಗಿರಿ ಪದ್ಧತಿಯಲ್ಲಿ ಜೀವನ ಮಾಡಿ ಇವತ್ತು ವರ್ಣಭೇದ ಪದ್ಧತಿಯನ್ನ ಜಾರಿಯಲ್ಲಿ ತೆಗೆದುಕೊಂಡು ಬಂದು ನಮ್ಮನ್ನ ಗುಲಾಮರಾಗಿ ಜೀವನ ಮಾಡಿರ್ತಕ್ಕಂಥ ಇತಿಹಾಸವನ್ನು ನಾವೆಲ್ಲರೂ ಬಲ್ಲಿವಿ. ಹಾಗಾಗಿ ನೀವು ಅದೇ ಮನಸ್ಥಿತಿಯಲ್ಲಿ ಇವತ್ತು ಈ ಬಹುಸಂಖ್ಯಾತರು ನಮ್ಮ ಕಾಲಾಳಗಾಗಿ ಜೀವನ ಮಾಡ್ಬೇಕಂತೇಳಿ ಅದೇ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ನೀವ್ ಯಾಕೆ ಜಪ ಮಾಡ್ತಾ ಇದ್ರಿ, ಇವತ್ತು ದೇವ್ರ ಜಪ ಮಾಡಿದ್ರೆ ನಿಮ್ಗೆ ಏಳೇಳು ಜನ್ಮಕ್ಕೆ ಸ್ವರ್ಗ ಸಿಗುತ್ತೆ ಅಂತೇಳಿ ನಮಗೆ ದಾರಿ ತಪ್ಸಕ್ಕಂತ ಕೆಲಸ ಮಾಡ್ತಾ ಇದೀವಿ. ನಿನ್ಗೇನಾದ್ರೂ ದೇವ್ರ ಬಗ್ಗೆ ಅಷ್ಟೊಂದು ನಂಬಿಕೆ ಇತ್ತಪ್ಪ ಅಂದ್ರೆ ಈ ಕೂಡಲೇ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಬಂದು ಹೊರಗಡೆ ಬಂದು ತಪಸ್ಸು ಮಾಡಿ ಸತ್ತೋಗ್ಬಿಡು. ಸತ್ತೋಗ್ಬಿಟ್ಟು ನೀನ್ ಸ್ವರ್ಗಕ್ಕೆ ನೀನ್ ಹೋಗು. ಬೇಕಾದ್ರೆ ನಮ್ಗೆ ಸ್ವರ್ಗ ಬೇಕಾಗಿಲ್ಲ, ನಾವ್ ಇಲ್ಲೇ ನೋಡ್ತೀವಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೋವರೆಗೆ ನಮ್ಗೆ ಏನು ಇದ್ದಿಲ್ಲ. ಇವತ್ತು ಸಾವಿರಾರು ವರ್ಷಗಳಿಂದ ಆಸ್ತಿಯಿಂದ ನಮ್ಮನ್ನ ವಂಚಿತರಾಗಿ ಮಾಡಿದ್ರಿ, ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿದ್ರಿ, ಇವತ್ತು ಭೂಮಿಯನ್ನು ಹೊಂದಿಕೊಳ್ಳೋದ್ರಿಂದ ಒಂದು ವಂಚಿತರನ್ನು ಮಾಡಿದ್ರಿ, ಇವತ್ತು ಪ್ರತಿಯೊಂದು ಮೂಲಭೂತ ಹಕ್ಕುಗಳಿಂದ ನಮ್ಮನ್ನ ವಂಚಿತರನ್ನಾಗಿ ಮಾಡಿ ಇವತ್ತು ನಮ್ಮನ್ನ ಆಳ್ತಕ್ಕಂತ ಗುಲಾಮಗಿರಿ ಪದ್ಧತಿಯನ್ನ ಜಾರಿ ತಗೊಬಂದಿದ್ರಿ. ಇಂಥವನ್ನೆಲ್ಲ ಅನುಭವಿಸಿ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನಗಳಿಲ್ಲದೆ, ಇವತ್ತು ನಮ್ಮ ದಲಿತರಿಗೆ ಸ್ಥಾನಮಾನಗಳು ಇರ್ಲಾರ್ದೆ ಇವತ್ತು ತಮ್ಮ ತಮ್ಮ ಕೈಗೊಂಬೆ ಗುಲಾಮರನ್ನಾಗಿ ಜೀವನ ಮಾಡ್ಕೊಂಡು ಇವತ್ತು ನಮ್ಮನ್ನ ಇಟ್ಕೊಂಡ್ ಬಂದಿದ್ರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ದೇವಾನು ದೇವತೆಗಳನ್ನ ಯಾರು ಇಲ್ಲ, ನಮ್ಗೆ ಮನುಷ್ಯತ್ವ ಶಿಕ್ಷಣ ಒಂದೇ ನಮ್ಗೆ ಮುಖ್ಯ ಅಂತ ಹೇಳಿ ನಮ್ಗೆ ದಾರಿ ತೋರಿಸಿದಾರ. ಹಾಗಾಗಿ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ಅಂಬೇಡ್ಕರ್ ಅವ್ರು ಬರೋವರೆಗೆ ನಮ್ಗೆ ಯಾವ್ದು ಆಸ್ತಿ ಇರ್ಲಿಲ್ಲ, ಅಂತಸ್ತು ಇರ್ಲಿಲ್ಲ, ಐಶ್ವರ್ಯ ಇರ್ಲಿಲ್ಲ, ಕಾರು ಇರ್ಲಿಲ್ಲ, ಬಂಗ್ಲೆ ಇರ್ಲಿಲ್ಲ, ಬಟ್ಟೆ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಹಾಗಾಗಿ ನಮ್ಗೆ ಅಂಬೇಡ್ಕರ್ ಅವರೇ ದೇವರು. ಇವತ್ತು 333 ಕೋಟಿ ಮೇಲೆ ನಮಗೆ ನಂಬಿಕೆ ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ತಕ್ಕಂಥ ಸಂವಿಧಾನದ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತೇಳಿ ಈ ಮೂಲಕ ಅಮಿತ್ ಶಾ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೊಂದು ಬಾರಿ ಈ ಜಸ್ಟ್ ಇದು ಸ್ಯಾಂಪಲ್ ಅಂತ ಹೇಳ್ತಾ ಇದೀವಿ. ಇಡೀ ದೇಶದಲ್ಲೇ ನಿಮ್ಮ ವಿರುದ್ಧ ದಂಗೆ ಎದ್ದು ನಮ್ಮ ದಲಿತ ಸಮುದಾಯಗಳು ಎದ್ದು ಕುಂತಾರ. ಇನ್ನು ಮುಂದೆ ನೀವು ಇದೇ ರೀತಿ ಕಂಟಿನ್ಯೂ ಮಾಡ್ತಪ್ಪ ಅಂದ್ರೆ ಇಡೀ ದೇಶದಂತ ನಮ್ಮ ಬಹುಸಂಖ್ಯಾತರು ಇಡೀ ದೇಶದಂತ ಒಂದು ರಕ್ತಪಾತವನ್ನು ಹರಿಸೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ ಅಂತ ಹೇಳಿ ಈ ಅಮಿತ್ ಶಾನಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ನಿನಗೆ ಮಾನ ಮರ್ಯಾದೆ ಇವತ್ತು ತಾಕತ್ತೇನ ಇತ್ತಪ್ಪ ಅಂದ್ರೆ ಈ ಕೂಡಲೇ ನಿನ್ನ ದೇವ್ರ ಮೇಲೆ ನಿನ್ಗೆ ನಂಬಿಕೆ ಇತ್ತಪ್ಪ ಅಂದ್ರೆ ಈ ಕೂಡಲೇ ರಾಜೀನಾಮೆ ಕೊಟ್ಟು ಕೆಳಗಡೆ ಬಾ. ನೀನ್ ಏನ್ ದೇವ್ರ ಅಂತ ಹೇಳ್ತಾ ಇದೀಯಲ್ಲ, ಆ ದೇವ್ರನ್ನ ಇಟ್ಕೊಂಡು ನೀನು ಪೂಜೆ ಮಾಡ್ಕೊಂತ ಇವತ್ತು ಒಂದ್ ಎಲ್ಲೇನ ಮೂಲೆಯಲ್ಲಿ ಕುಂತಾಗ ಇವತ್ತು ಕಾನೂನಾತ್ಮಕವಾಗಿ ಕೆಲಸ ಮಾಡೋದು ಇವತ್ತು ಸಂಸತ್ತಿಗೆ ಬರ್ಬೇಕಾಗೈತೆ. ಕಾನೂನಿಗೆ ಯಾವನ್ ಗೌರವ ಕೊಡ್ತಾನ ಅವನ ಇವತ್ತು ಅಲ್ಲಿ ಬರ್ಬೇಕಾಗೈತೆ. ನೀನೊಬ್ಬ ಅಜ್ಞಾನಿ, ನೀನೊಬ್ಬ ಲೋಫರ್ ಅಂತ ಹೇಳಿ ಈ ಮೂಲಕ ನಿನ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇನ್ನೊಂದು ಬಾರಿ ಏನಾದ್ರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಆಯ್ತು, ಈ ದೇಶದ ಸಂವಿಧಾನದ ಬಗ್ಗೆ ಆಯ್ತು, ಈ ದೇಶದ ಬಹುಸಂಖ್ಯಾತರ ಬಗ್ಗೆ ಆಯ್ತು, ನೀವೇನೋ ಅವಹೇಳನಕಾರಿ ಮಾತಾಡಿದ್ದೆ ನಮ್ಗೆ ಕಂಡು ಬಂದಲ್ಲಿ ನಿಮ್ಮ ವಿರುದ್ಧ ನಿಮ್ಮ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಮತ್ತು ದಲಿತ ವಿವಿಧ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸಲ್ಲಿಸಿದ ಮನವಿ ಪತ್ರ ವಿಷಯ: ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ರವರ ಸಂಸತ್ ಅಧಿವೇಶನದಲ್ಲಿ ಡಾಕ್ಟರ್ BR Ambedkar ಅವರ ಬಗ್ಗೆ ಕೇವಲವಾಗಿ, ಹಗುರವಾಗಿ, ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಉಗ್ರವಾಗಿ ಖಂಡಿಸಿ ಏನೊಂದು ಪ್ರತಿಭಟನೆ ಹಮ್ಮಿಕೊಂಡು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆಯೋ, ಸದರಿ ಮನವಿ ಪತ್ರವನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳರವರ ಮೂಲಕ ಮಾನ್ಯ ಶ್ರೀ ಘನತೆವೆತ್ತ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ ನವದೆಹಲಿಯವರಿಗೆ ಕಳಿಸಿಕೊಡಲಾಗದಂತ ಹೇಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಂದು ರಾಜ್ಯ ಕಾರ್ಯಾಂಗ, ನ್ಯಾಯಾಂಗ ಅವರ ಅಡಿಯಲ್ಲೇ ಇವತ್ತು ಕೆಲಸ ಮಾಡ್ತಾ ಇದ್ದಾವೆ. ಆಮೇಲೆ ಈ ಕೇಂದ್ರ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಯಾರಿಂದ ತಾನು ಮಂತ್ರಿಗಿರಿಯಲ್ಲಿ ಬಂದ, ಯಾವ ಒಂದು ಕೋಟದಿಂದ ಬಂದ ಅನ್ನೋದು ಅರಿವಿಲ್ಲದೆ, ಅದರ ಪರಿಜ್ಞಾನ ಇಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ 7 ಸಲ ಜಪ ಮಾಡೋದಕ್ಕಿಂತ 7 ಸಲ ಜಪ ಮಾಡಿದ್ರೆ ದೇವ್ರು ಕಾಣ್ತಾನಂತೆ. ಯಾರು ಅಮಿತ್ ಶಾ ದೇವ್ರು ಕಾಣೋಣ ಅಂದ್ನಪ್ಪ ಅಂದ್ರೆ ತನ್ನ ಅಧಿಕಾರದ ಸ್ಥಾನವನ್ನು ಬಿಟ್ಟು ತಾನು ಒಂದು ಸನ್ಯಾಸತ್ವ ಬಟ್ಟೆಯನ್ನು ಧರಿಸಿ ಯಾವುದಾದರೂ ಒಂದು ಗುಡ್ಡ ಗುಹೆಗಳಲ್ಲಿ ಕುಂತು ಆ ತನ್ನ ಅಧಿಕಾರವನ್ನು ತ್ಯಜಿಸಬೇಕೆಂದು ತಮ್ಮಲ್ಲಿ ಕೇಳುತ್ತೇವೆ. ಹಾಗೂ ತಾವು ರಾಮ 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 ಅಂತಂದೇನು ಜಪಿಸಿ ಆ ರಾಮ ಮಂದಿರ ಕಟ್ಟಬೇಕಾದ್ರೆ ಅದಕ್ಕೆ ಕಾನೂನುಬದ್ಧವಾಗಿ ರಾಮ ದೇವಸ್ಥಾನವನ್ನು ಕಟ್ಟಬೇಕಾದ್ರೆ ಅದು ಕಾನೂನುಬದ್ಧವಾಗಿ ಕಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಅಡಿಯಲ್ಲಿ ಅನ್ನೋದು ಬಿಜೆಪಿಗರು ಮೊದಲು ತಿಳಿದುಕೊಳ್ಳಬೇಕು. ಅದನ್ನು ಮರೆತು ಯಾವುದೇ ಒಂದು ಜಾತಿ ಗಲಾಟೆಗಳಿಗೆ ಸೃಷ್ಟಿಸಿ ದಲಿತರನ್ನು, ದಲಿತರನ್ನು ಎಲ್ಲರನ್ನು ಒಟ್ಟ ತಮ್ಮ ಅಡಿಯಾಳುಗಳಾಗಿ ಅಧಿಕಾರ ಮಾಡಬೇಕನ್ನೋ ದುರುದ್ದೇಶದಿಂದ ಈ ಒಂದು ಕೃತ್ಯವನ್ನು ಅವರಿಗೆ ಪ್ರತಿ ಡಿಸೆಂಬರ್ ತಿಂಗಳೇ ಬೇಕಾಗಿರುತ್ತದೆ ಅನ್ನುವ ಒಂದು ಪರಿಜ್ಞಾನ ಏನನ್ನ ಅವ್ರ ತಲೆ ಒಳಗಡೆ ಇರುತ್ತದೆ ಏನೋ. ಯಾಕಂದ್ರೆ ಬಾಬರಿ ಮಸೀದಿ ಕೆಡವಿದ್ದು ಕೂಡ ಡಿಸೆಂಬರ್ 6. ಯಾಕಂದ್ರೆ ಡಿಸೆಂಬರ್ 6ರಂದು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾತನ್ನ ಹೇಳಿರೋದು ಕೂಡ ಡಿಸೆಂಬರ್ ತಿಂಗಳಂತಂದು ಅವರಿಗೆ ಮನವರಿಕೆ ಮಾಡಿಕೊಂಡು ಮುಂದೆ ಇದೇ ರೀತಿ ಮಾತಾಡಿದ್ರೆ, ಇದೇ ರೀತಿ ಅವಹೇಳನ ಮಾತುಗಳನ್ನ ಹೇಳಿದನಪ್ಪ ಅಂದ್ರೆ ದೇಶಾದ್ಯಂತ ಬಹು ಸಂಖ್ಯಾತ ಇರ್ತಕ್ಕಂಥ ಜನಸಂಖ್ಯೆ ದಂಗೆ ಹೇಳ್ಬೇಕಾಗುತ್ತಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮ್ಮ ಹೆಸರು ಶರಣಪ್ಪ ಚಲವಾದಿ, ಚಲವಾದಿ.
ಕೇಂದ್ರ ಸಚಿವರಾದ ಅಮಿತ್ ಶಾ ಇವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವಹೇಳನವನ್ನು ಹೇಳ್ತಾರೆ. ಅವರಿಗೆ ನಮ್ಮ ಸಮಿತಿಯ ಪರವಾಗಿ, ನಮ್ಮ ದಲಿತರ ಪರವಾಗಿ ಅವರಿಗೆ ಧಿಕ್ಕಾರವನ್ನು ಹೇಳುತ್ತೇನೆ ಈ ಮೂಲಕ. ಯಾಕಂದ್ರೆ ಅವರು ಅಂಬೇಡ್ಕರ್ ಅವರಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ಅಂಬೇಡ್ಕರ್ ಅವರನ್ನು ಸಂವಿಧಾನ ಶಿಲ್ಪಿ ಅವರು. ನಿಜವಾಗ್ಲೂ ಹೇಳ್ಬೇಕಂದ್ರೆ 23 ರಾಷ್ಟ್ರಗಳಲ್ಲಿ ಅವ್ರನ್ನ ಒಂದು ಉನ್ನತ ಸ್ಥಾನದಲ್ಲಿ ಇಟ್ಟು ಅವ್ರನ್ನ ಪೂಜಿಸ್ತಾರ. ಅದು ಆ ಅವಿವೇಕಿಗೆ ಗೊತ್ತಿರ್ಲಿಕ್ಕಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದನ್ನ ಆತ ತಿಳ್ಕೊಬೇಕಾಗಿತ್ತು. ಯಾಕಂದ್ರೆ ಇವತ್ತು ದೇವರನ್ನ ಪೂಜಿಸಿದ್ರೆ ವರ ಕೊಡ್ತಾರ ಅಂತಾರ. ಇವತ್ತು ದೇವರನ್ನ ಪೂಜಿಸಿದ್ರೆ ವರ ಅಲ್ಲ, ಇವತ್ತು ಅಂಬೇಡ್ಕರ್ ಪೂಜಿಸಿದ್ರೆ ನಮ್ಗೆ ನ್ಯಾಯ ಸಿಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.